ಈ ದಿನ ಕರ್ನಾಟಕ ಸರ್ಕಾರ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ Nutrition Society of India Mysuru chapter Mysuru ಇವರ ಸಹಯೋಗದೊಂದಿಗೆ ಮಕ್ಕಳ ಸಂರಕ್ಷಣೆ ಮತ್ತು ಮಕ್ಕಳ ವಿವಿಧ ಕಾನೂನುಗಳ ಅನುಷ್ಠಾನ ಹಾಗೂ ವಿವಿಧ ಹಂತದ ಮಕ್ಕಳ ರಕ್ಷಣಾ ಸಮಿತಿಗಳ ರಚನೆಯಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಪಾತ್ರ, ಕರ್ತವ್ಯ ಹಾಗೂ ಜವಾಬ್ದಾರಿಗಳ ಕುರಿತು ಒಂದು ದಿನದ ಕಾರ್ಯಾಗಾರವನ್ನು ಆಯೋಜಿಸಿದ್ದೇವೆ. ಈ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ಆಗಮಿಸಿರುವಂತಹ ಎಲ್ಲ ಅತಿಥಿ ಗಣ್ಯರು ಹಾಗೂ ಭಾಗಾರ್ಥಿಗಳನ್ನು ಸ್ವಾಗತ ಕೋರಬೇಕು ಅಂತ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ರಕ್ಷಣಾಧಿಕಾರಿಗಳಾಗಿರುವಂತಹ ಯೋಗೇಶ್ ಸರ್ ಅವ್ರನ್ನ ಕೇಳ್ಕೊಳ್ತೀನಿ.
ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಕೋರ್ತಾ, ಇಂದು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಇವುಗಳ ಸಹಯೋಗದೊಂದಿಗೆ ಒಂದು ದಿನದ ಒಂದು ಕಾರ್ಯಾಗಾರವನ್ನು, ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ತರಬೇತಿ ಕಾರ್ಯಾಗಾರದ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಏನು ಬಾಲ್ಯ ವಿವಾಹ ಇರ್ಬೋದು, ಮಕ್ಕಳನ್ನು ರಕ್ಷಣೆ ಮಾಡುವಂಥದ್ದು ಇರ್ಬೋದು, ಅಥವಾ ಮಕ್ಕಳ ಬಾಲ ಕಾರ್ಮಿಕರಿರ್ಬೋದು, ಅಥವಾ ಭಿಕ್ಷಾಟನೆ ಇರ್ಬೋದು, ಇದೆಲ್ಲದರಿಂದ ಮಕ್ಕಳನ್ನು ರಕ್ಷಣೆ ಮಾಡುವಂತಹ ಉದ್ದೇಶದಿಂದ ಪ್ರತಿಯೊಬ್ಬರ ಕರ್ತವ್ಯ ಏನು, ಪ್ರತಿಯೊಬ್ಬರ ಪಾತ್ರ ಏನು, ಆ ಈ ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ ಎಲ್ಲ ಅಧಿಕಾರಿಗಳ ಪಾತ್ರ ಏನು ಅನ್ನುವಂಥದ್ದನ್ನು ಒಂದು ಕಾರ್ಯಾಗಾರದ ಮೂಲಕ ತಿಳಿಸೋದಕ್ಕೋಸ್ಕರ ಈ ದಿನ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರಕ್ಕೆ ಉದ್ಘಾಟನೆಗಾಗಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಪ್ರೊಫೆಸರ್ ಶರಣಪ್ಪ ವಿ ಹಲ್ಸೆ, ಗೌರವಾನ್ವಿತ ಕುಲಸಚಿವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಇವರಿಗೆ ನಮ್ಮ ಜಿಲ್ಲಾಡಳಿತದ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಂ ಸರ್, ಕುಲಪತಿಗಳು.
ಹಾಗೆ ಈ ದಿನದ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಹಿಸಿರುವಂತಹ ಶ್ರೀ ದಿನೇಶ್ ಬಿ ಜಿ ಸರ್, ಗೌರವಾನ್ವಿತ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮೈಸೂರು, ಇವರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ Shri professor Praveen K B, ಮಾನ್ಯ ಕುಲಸಚಿವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು, ಇವರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಶ್ರೀ ಶಿವರಾಜ್ ಪಿ ಸರ್, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ ಮೈಸೂರು, ಇವರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಉಪನಿರ್ದೇಶಕರ ಪರವಾಗಿ ಮಂಜುನಾಥ್ ಡಿ, ನಿರೂಪಣಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಎಂ ರವಿಚಂದ್ರ, ಅಧ್ಯಕ್ಷರು, ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಮೈಸೂರು ಜಿಲ್ಲೆ, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ಸಿ ಅನಿತಾ, ಅಧ್ಯಕ್ಷರು, ಆಹಾರ ವಿಜ್ಞಾನ ಮತ್ತು ಪೋಷಣಾ ವಿಭಾಗ, Nutrition Society of India Mysuru chapter Mysuru, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಡಿ ಎಚ್ ಒ ಸರ್ ಪರವಾಗಿ ಬಂದಿರುವಂಥ Shriraj sir, R C H officers, ಇವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ Doctor K Raghavendra Bhat sir, ಪ್ರಾಯೋಜಕ ಸಂಯೋಜಕರು, ಯುನಿಸೆಫ್ ಮಕ್ಕಳ ಸಂರಕ್ಷಣಾ ಯೋಜನೆ, ಜಿಲ್ಲಾ ಕಚೇರಿಗಳು ಕೊಪ್ಪಳ, ಇವರು ಈ ದಿನದ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದಾರೆ. ಇವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಶ್ರೀಮತಿ ವೀಣಾ ಎಸ್ ಆರ್, ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮೈಸೂರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರುಗಳು ಹಾಗೂ ಬಾಲ ನ್ಯಾಯ ಮಂಡಳಿಯ ಸದಸ್ಯರುಗಳು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಈ ಕಾರ್ಯಾಗಾರಕ್ಕೆ ಭಾಗವಹಿಸಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಮೀಡಿಯಾದವರು, ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳು ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಾಗಾರಕ್ಕೆ ಸ್ವಾಗತವನ್ನು ಹೇಳ್ತಾ ಈ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಎಲ್ಲರಲ್ಲಿ ಮಾನ್ಯರಲ್ಲಿ ಕೇಳ್ಕೊತೀನಿ.
ಈ ಒಂದು ಕಾರ್ಯಾಗಾರಕ್ಕೆ ಸ್ವಾಗತವನ್ನು ಕೋರಿದಂತಹ ಯೋಗೇಶ್ ಸರ್ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಧನ್ಯವಾದಗಳನ್ನ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಹೇಳಿ ವೇದಿಕೆ ಮೇಲಿರುವಂತಹ ಅತಿಥಿ ಗಣ್ಯರನ್ನು ಕೇಳ್ಕೊಳ್ತೀನಿ.
ವಿವಾಹ ಕುರಿತು ಒಂದು ಕಿರುನಾಟಕವನ್ನು ಪ್ರಸ್ತುತಪಡಿಸಲಿದ್ದಾರೆ ಶ್ರೀ ಛಾಯಾದೇವಿ ಮಕ್ಕಳ ಪಾಲನಾ ಸಂಸ್ಥೆ.
ಇದ್ಯಾರಿದು? ಓ ಚೆನ್ನಕ್ಕ, ಹೊಲದಲ್ಲಿ ಏನ್ ಕೆಲಸ ಮಾಡ್ತಿದ್ಯಾ?
ಓಹೋ, ಏನಣ್ಣ ಈ ವರ್ಷ ಆದ್ಮೇಲೆ ಊರ್ ಕಡೆ ಬಂದ್ಬಿಟ್ಟಿದ್ಯಾ?
ಇಲ್ಕಣವ, ಬೆಂಗಳೂರ್ನಾಗ ಕೆಲಸ ಮಾಡ್ತಿದ್ದೆ ಕೆಲಸ ಮಾಡ್ತಿದ್ದೆ ರಜೆ ಸಿಕ್ತು, ಊರ್ ಕಡೆ ಜ್ಞಾನ ಬಂತು, ಅದಕ್ಕೆ ಬಂದ್ಬಿಟ್ಟೆ ಕಣವ.
ಸರಿ ಕಣಪ್ಪ, ಸಂದಾಗಿದ್ಯಾ?
ನನ್ ಸಂದಾದ ಇಲ್ಲಿ ನಾನು ಊರ್ ಬಿಡುವಾಗ್ಲೇ, ನೀನ್ ತುಂಬಿದ ಬಸ್ಸಿಲಿರುವಾಗ್ಲೇ ನಿನ್ ಗಂಡ ತೀರೋದ. ಏ ಅಂದಾಗೆ ನಿಂಗೆ ಯಾವ ಮಗು ಆಯ್ತು?
ಹೆಣ್ಮಗು ಆಯ್ತು ಕಣಪ್ಪ.
ಏನೋ ಹೆಣ್ಮಗುನ? ಥೂ ದರಿದ್ರ, ಅದಕ್ಕೆ ಹೊಟ್ಟೆಲಿದ್ದಾಗ್ಲೇ ನಿನ್ ಗಂಡನ ತಿನ್ಕೋಬಿಡ್ತು. ಈಗ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ಯಾ?
ನಾಲ್ಕು ಮನೆ ಕೆಲಸ ಮಾಡ್ಕೊಂಡು ಹೊಲ್ದಾಗೂ ಆದಷ್ಟು ಕೆಮೆ ಮಾಡ್ಕೊಂಡು ಪುರ್ಸೊತ್ತಿದ್ದಾಗ ಹೂವ ಗಿವ ಮಾಡ್ಕೊಂಡು ಮಗಿನ ಓದಿಸ್ಕೊಂಡಿದ್ದೀನಿ ಕಣಪ್ಪ.
ಅಂದಾಗೆ ನಿಮ್ ಮಗಿ ಎಷ್ಟನೇ ಕ್ಲಾಸು?
ಒಂಬತ್ತನೇ ಕ್ಲಾಸು ಕಣಪ್ಪ.
ಏನೋ ಒಂಬತ್ತನೇ ಕ್ಲಾಸ? ಆ ಟೊಲ ಬೆಳೆದ್ಬಿಟ್ಟವಳ. ಮದ್ವೆ ಗಿದ್ವೆ ಮಾಡಲ್ವಾ ಹೆಂಗೆ?
ಇಲ್ಲ ಕಣಪ್ಪ, ನಾನು ನಮ್ಮ ಮಗ್ಳನ್ನ ಚೆನ್ನಾಗಿ ಓದಿಸಿ ಡಿ ಸಿ ಮಾಡಬೇಕು ಅನ್ಕೊಂಡಿದ್ದೀನಿ.
ಏನೋ ಡಿ ಸಿನ? ಹೋಗು, ಫಸ್ಟ್ ಮೊದಲು ಕ್ಯಾಮ್ರಾ ನೋಡು. ಡಿ ಸಿ ಅಂತ ಡಿ ಸಿ, ಮೊದಲು ಮದುವೆ ಮಾಡು.
ಓಹೋ, ಏನ್ ಚೆನ್ನಿ, ಇಷ್ಟ್ ದಿನ ಆದ್ಮೇಲೆ ಕೆಲ್ಸಕ್ ಬರ್ತಿದ್ಯಾ?
ಅಮ್ಮವ್ರೆ, ಅದು ಹೊಲ್ದಾಗ ಕೆಲಸ ಮಾಡಿ ಒಂಚೂರು ಮೈಕೇನ ಬಂದ್ಬಿಟ್ಟಿತ್ತು ಅಮ್ಮವ್ರೆ.
ಅಂದಂಗೆ ನಿನ್ ಮಗಳು ಕಾಲೇಜ್ಗೆ ಹೋಗ್ತಾಳಲ್ವಾ, ಮದ್ವೆ ಮಾಡಕ್ಕೆ ನಾ ಕಾಸ್ ಮಾಡ್ಕೊಂಡಿದ್ಯಾ ಹೆಂಗೆ?
ಇಲ್ಲ ಕಣಕ್ಕ, ನಾನು ನಮ್ಮ ಮಕ್ಳನ್ನ ಚೆನ್ನಾಗಿ ಓದಿಸಿ ಡಿ ಸಿ ಮಾಡಬೇಕು ಅನ್ಕೊಂಡಿದ್ದು, ನಿನ್ಗೆ ಗೊತ್ತಿಲ್ವೇನಕ್ಕ?
ಈಗಿನ ಕಾಲದಲ್ಲೆಲ್ಲ ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡ್ರೆ ಸೆರ್ಗಿಗೆ ಕೆಂಡ ಗಂಟ್ ಕಟ್ಟಂಗೆ ಬಿರ್ಬಿರ್ನೆ ಗನ್ನೋಡೋಗು ಡಿ ಸಿ ಮಾಡ್ತಾಳಂತೆ ಡಿ ಸಿಯ.
ಹೂವು ಬೇಕಮ್ಮ, ಹೂವು, ಸೇವಂತಿಗೆ ಹೂವು, ಮಲ್ಲಿಗೆ ಹೂವು.
ಹೂವಮ್ಮ ಬಾಯ್ಲಿ. ಮಾರ ಎಷ್ಟಕ್ಕ?
ಮಾರ ಐವತ್ತು ಕಣಕ್ಕ.
ನಲ್ವತ್ ಮಾಡ್ಕೊಡಕ್ಕ.
ನಲ್ವತ್ತು ಗಿಟಕ್ಕಿಲ್ಲ ಕಣಕ್ಕ.
ಆಗುತ್ತೆ ಕೊಡಕ್ಕ.
ಹಂಗೆ ನನ್ಗೊಂದು ಮಾತು ಕೊಡು. ಅಲ್ದಂಗೆ ನಿನ್ ಮಗಳು ಇಲ್ಲಿ ಕಾಣಿಸ್ತಾ ಇಲ್ವಲ್ಲ, ಮದ್ವೆಗಿದ್ದಕ್ಕ ಮಾತ್ ಕಳಿಸ್ಬಿಟ್ಯಾ ಹೆಂಗೆ?
ಇಲ್ಕಣಕ್ಕ, ನನ್ನ ಮಗಳು ಡಿ ಸಿ ಪರೀಕ್ಷೆಗೆ ಪ್ಯಾಟೆಲಿ ಓದ್ಕೋತಾಳೆ.
ಏನ ಇನ್ನ ಮಗ ಅಂದ್ಯ? ಹೋಗ್ ಮುಖ, ಆ ವಯಸ್ಸಲ್ಲಿ ನಮ್ಗೆ ಮದ್ವೆ ಆಗಿ ನಾಲ್ಕು ಮಕ್ಳಿದ್ದ. ಅಲ್ಲ ಕಣ್ ಕೆಂಪಿ, ಏನ್ ಸಾಧನೆ ಮಾಡ್ಬೇಕಂತ ಮಗ್ಳನ್ನ ಓದಿಸ್ತಾ ಇದ್ದಾಳೋ? ನಮ್ಮ ಮನೆ ಮಕ್ಳನ್ನ ಹೊಸ್ಲಿಂದ ಈಚೆನೆ ಕಳಿಸ್ಲಿಲ್ಲ, ಮರ್ಯಾದೆಯಿಂದ ಮದ್ವೆ ಮಾಡಿ ಕಳಿಸ್ಲಿಲ್ವಾ? ಹೋಗೋಗ್, ಇಂಥದ್ದೆಲ್ಲ ಗಂಡಕ್ಳಿಗೆ ಸರಿ. ಅವಾದ್ರೂ ನಮ್ಮ ಹೊಟ್ಟೆಗೆ ಎಟ್ಟಾರ ಹಾಕ್ತಾರೆ. ಬಿರ್ಬಿರ್ನೆ ಹೂ ಕೊಟ್ಟೋಗು, ಡಿ ಸಿ ಮಾಡ್ತಾಳಂತೆ ಡಿ ಸಿನ.
ಚನಕ ಚನಕ ಚನಕ.
ಏನಾಯ್ತ ಕಣ್ಮಂಜ?
ಅಕ್ಕ, ನಿಮ್ಮ ಮಗಳು ಡಿ ಸಿ ಪರೀಕ್ಷೆಯಾಗ ಪಾಸಾದಂತೆ, ಡಿ ಸಿ ಆಗಿ ಕಾರ್ನಾಗ ಬರ್ತಾಳಂತ. ಅದು ನೋಡಕ್ಕೆ ಊರ್ ಜನ ಎಲ್ಲ ಸೇರ್ತಾರಂತ.
ನಡಿ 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 ಚೆನ್ನಕ್ಕ, ನಿಮ್ ಮಗ್ಳು ನೋಡಕ್ ಹೋಗುಮ.
ಸರಿ ನಡಿ. ಡಿ ಸಿ ಮೇಡಮ್ಗೆ, ಡಿ ಸಿ ಮೇಡಮ್ಗೆ, ಡಿ ಸಿ ಮೇಡಮ್ಗೆ.
ಜೈ. ಜೈ. ಜೈ.
ಎಲ್ಲರಿಗೂ ನಮಸ್ಕಾರ. ನಿಮ್ಗೇನಾದರೂ ಹೆಣ್ಮಕ್ಳು ಆದರೆ ನೋಡ್ಕೊಳ್ಳೋಕ್ಕೆ ಭಾರ ಅಂತ ಸಣ್ಣ ವಯಸ್ಸಿಗೆ ಮದುವೆ ಮಾಡ್ತೀರಾ. ಅದ್ರ ಹಿಂದೆ ಏನು ಪರಿಣಾಮ ಅಂತ ಸ್ವಲ್ಪಾರು ಯೋಚನೆ ಮಾಡಿದ್ದೀರಾ? ಮಕ್ಕಳಿಗೆ ಅಪೌಷ್ಟಿಕತೆ, ತಾಯಂದಿರ ಮರಣ, ಮಕ್ಕಳ ಮರಣ, ಕಡಿಮೆ ತೂಕದ ಮಕ್ಕಳು ಜನಿಸುತ್ತವೆ. ಬಾಲ್ಯ ವಿವಾಹ ಮಾಡಿದರೆ ಏನು ಶಿಕ್ಷೆ ಗೊತ್ತಾ?
ಮೇಡಮ್, ಅದಕ್ಕೂ ಶಿಕ್ಷೆ ಇದೆಯಾ?
ಕಾಯ್ದಾ ಎರಡು ಸಾವಿರದ ಆರರ ಪ್ರಕಾರ ಎರಡು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ದಂಡ. ದಯವಿಟ್ಟು ಇನ್ಮೇಲಾದರೂ ಬುದ್ಧಿ ಕಲೀರಿ. ಹೆಣ್ಣಿಗೆ ಸಮಾಜದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಶಿಕ್ಷಣ ಎಲ್ಲಾನು ಇದೆ. ಚೆನ್ನಕ್ಕ, ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾರ ಸಾಧಿಸ್ಬೋದಂತೆ.
ದುಡ್ಡೇ ದೊಡ್ಡಪ್ಪ, ಅದೇ ವಿದ್ಯೆ ಅದ್ರಪ್ಪ, ನಿನ್ ನೋಡ್ಕೊಂಡ್ ಕಲ್ತೆ ಕಣಕ್ಕ.
ಅಂತೂ ನೀನ್ ಅನ್ಕೊಂಡಿದ್ದಾಗೆ ಸಾಧಿಸ್ಬಿಟ್ಟೆ ಕಣಕ್ಕ, ನಮ್ಮ ಊರಿಗೆ ಕೀರ್ತಿ ತಂದ್ಕೊಟ್ಟೆ ಕಣಕ್ಕ.
ಚೆನ್ನಕ್ಕ, ಮದ್ವೆ ಮಾಡಿ ಮನೆ ಕಳ್ಸಿದ್ರೆ ಅದೇ ಮರ್ಯಾದೆ ಅನ್ಕೋತೀವಿ. ಆದ್ರೆ ನೀನು ನಿನ್ ಮಗಳನ್ನ ಚೆನ್ನಾಗಿ ಓದಿಸಿ ನಮ್ಮೂರ್ಗೆ ಘನತೆ ಗೌರವ ತಂದ್ಕೊಟ್ಟೆ ಚೆನ್ನಕ್ಕ. ಚೆನ್ನಕ್ಕ, ನೀನ್ ಚಿನ್ನದಂತ ಕೆಲಸ ಮಾಡ್ದೆ ಕಣಕ್ಕ. ಧನ್ಯವಾದಗಳು.